Hello friends, welcome back to my channel. ಈರುಳ್ಳಿ ದೋಸೆ, ಅದರಲ್ಲಿ ಡಬಲ್ ರೋಸ್ಟ್ ಮಾಡಿ ತುಪ್ಪ ಬೆಣ್ಣೆ ಹಾಕಿ ಮಾಡಿರುವಂಥ ಡಬಲ್ ರೋಸ್ಟ್ ಮಾಡಿರುವಂಥ ಈರುಳ್ಳಿ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಜೊತೆಗೆ ಸೂಪರಾಗಿರೋ ಕಾಂಬಿನೇಷನ್. ಎಲ್ಲಿ ಅಂತೀರಾ? ನಮ್ಮ ಚಿಂತಾಮಣಿಯಲ್ಲಿ ಕಣ್ರಿ. ಬೆಂಗಳೂರಿಂದ ನಾವು ಚಿಂತಾಮಣಿಗೆ ಯಾವಾಗಲೇ ಹೋದರೂ ಇಲ್ಲಿ ಈರುಳ್ಳಿ ದೋಸೆ ತಿನ್ನೋದನ್ನು ಮಾತ್ರ ಮರೆಯೋದಿಲ್ಲ. ನಮ್ಮೂರು ಚಿಂತಾಮಣಿ. ಈ ಚಿಂತಾಮಣಿನಲ್ಲಿ ಆಜಾದ್ ಚೌಕದಲ್ಲಿರುವಂಥ ಶ್ರೀ ದುರ್ಗಾ ಟಿಫನ್ ಸೆಂಟರಲ್ಲಿ ಈರುಳ್ಳಿ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ತುಪ್ಪ ಮತ್ತು ಬೆಣ್ಣೆ ಎರಡೂ ಹಾಕಿ ಡಬಲ್ ರೋಸ್ಟ್ ಮಾಡಿ ಕೊಡ್ತಾರೆ. ಇದು ಇಲ್ಲಿನ ಒಂದು ಸ್ಪೆಷಾಲಿಟಿ. ಸುಮಾರು ಮೂವತ್ತು ವರ್ಷದಿಂದ ಇವರು ಇಲ್ಲಿ ಸರ್ವೀಸನ್ನು ಕೊಡ್ತಾ ಇದ್ದಾರೆ. ಈರುಳ್ಳಿ ದೋಸೆ ಜೊತೆಗೆ ಪ್ಲ ಖಾಲಿ ದೋಸೆ, ಸೆಟ್ ದೋಸೆ ಎಲ್ಲ ಇರುತ್ತೆ. ಚಿತ್ರಾನ್ನ, ವಡೆ, ಇಡ್ಲಿ ಇದನ್ನು ಕೂಡ ಇವರು ಇಲ್ಲಿ ಕೊಡ್ತಾರೆ. ಆದರೆ ಈರುಳ್ಳಿ ದೋಸೆ ಮಾತ್ರ ಇಲ್ಲಿ ನಾವು ಇಷ್ಟಪಟ್ಟು ತಿಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಚಿಂತಾಮಣಿ ನಮ್ಮೂರು, ಆ ಊರು ಬಿಟ್ಟು ನಾವು ಬೆಂಗಳೂರು ಬಂದು ಸೆಟ್ಲಾಗಿ ತುಂಬ ವರ್ಷ ಆದ್ರೂ ನಾವು ಈ ಊರಿಗೆ ಯಾವಾಗ ಹೋದ್ರೂ ಇಲ್ಲಿನ ನಾವು ಈರುಳ್ಳಿ ದೋಸೆನ ಮಾತ್ರ ಮಿಸ್ ಮಾಡೋದಿಲ್ಲ. ತುಪ್ಪ ಹಾಕಿ, ನಂದಿನಿ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿ ಕೊಡ್ತಾರೆ. ಚಿಂತಾಮಣಿಯ ಹೆಸರು ಕೇಳಿದ ತಕ್ಷಣವೇ ಸ್ನ್ಯಾಕ್ಸ್ಗೆ, ಕುರುಕಲು ತಿಂಡಿಗೆ ತುಂಬಾ ಫೇಮಸ್ ಆಗಿರುವಂಥ ಊರು ನಮ್ಮೂರು ಚಿಂತಾಮಣಿ. ಅದರಲ್ಲಿ ಆಜಾದ್ ಚೌಕ್ನಲ್ಲಿ ತಿಂಡಿಗಳಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ನಾನು ಈ ಒಂದು ಚಿಕ್ಕ ಟಿಫನ್ ಸೆಂಟ್ರಲ್ಲಿ, ಶ್ರೀ ದುರ್ಗಾ ಟಿಫನ್ ಸೆಂಟ್ರಲ್ಲಿ ಈರುಳ್ಳಿ ದೋಸೆನ ಮಾತ್ರ ತುಂಬಾ ಇಷ್ಟ ಅನಿಸುತ್ತೆ. ನಾವು ಯಾವಾಗ ಹೋದ್ರೂ ಮಿಸ್ ಮಾಡ್ದಿರ ಇಲ್ಲಿ ತಿಂದ್ಬಿಟ್ಟೆ ಬರೋದು. ತುಪ್ಪ ಹಾಕಿ ರೋಸ್ಟ್ ಮಾಡಿದ್ದಾಗಿದ್ಮೇಲೆ ಮತ್ತೆ ಇಲ್ಲಿ ಇನ್ನೂ ಒಂದು ಸಲ ಬೆಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿ ಕೊಡ್ತಾರೆ. ಈರುಳ್ಳಿ ಎಲ್ಲನೂ ಹಸಿ ಹಸಿಯಾಗಿ ಇಲ್ದಿರ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಈರುಳ್ಳಿ ದೋಸೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುವಂಥ ಈರುಳ್ಳಿ ದೋಸೆ ರೆಡಿಯಾಗಿದೆ. ಸೊ ನಾವು ಊರಿಗೆ ಹೋದಾಗಂತೂ ಮಿಸ್ ಮಾಡ್ದಿರ ಇಲ್ಲಿ ತಿಂದ್ಬಿಟ್ಟೆ ಬರ್ತೀವಿ. ಸೊ ನೀವು ಕೂಡ ಈ ವಿಡಿಯೋ ನೋಡ್ತಾ ಇರೋವಂಥವ್ರು ತುಂಬ ಜನಕ್ಕೆ ಶೇರ್ ಮಾಡಿ. ಚಿಂತಾಮಣಿ ನಮ್ಮೂರಿಗೆ ಹೋದಾಗ ಮಿಸ್ ಮಾಡ್ದಿರ ಆಜಾದ್ ಚೌಕಿಯಲ್ಲಿರುವಂಥ ಈ ಒಂದು ದುರ್ಗಾ ಟಿಫನ್ ಸೆಂಟ್ರಿಗೆ ಹೋಗ್ಬಿಟ್ಟು ಈರುಳ್ಳಿ ದೋಸೆನ ಟ್ರೈ ಮಾಡಿ. Thank you for watching friends. Bye.